ಯಾವ ಸಿನಿಮಾ ನೋಡಿದರೂ ಅದರಲ್ಲಿ ಆತಂಕ ಬಂದರೆ, ಹೆದರಿಕೆ ಭಯವಾದರೆ ನಟನೆ ಮಾಡುತ್ತಿರುವವರ ಹಣೆಯಿಂದ ಹನಿ ಬೆವರು ಜಾರಿ ಗಂಟಲಲ್ಲಿ ಒಂದು ಬಾರಿ ಉಗುಳು ನುಂಗಿಕೊಳ್ಳುವುದು ಸಾಮಾನ್ಯ. ಅದು ನಿಜ ಜೀವನದಲ್ಲೂ ಹೌದು. ಮನೆಯಲ್ಲಿ ಒಬ್ಬರೇ ಇದ್ದಾಗ ರಾತ್ರಿ ಸಮಯದಲ್ಲಿ ದಿಢೀರನೆ ಕರೆಂಟ್ ಹೋದರೆ ಎಷ್ಟೋ ಜನ ಆತಂಕಕ್ಕೆ ಜಾರುವುದು ನಿಜ. ಆ ಸಮಯದಲ್ಲಿ ಬೆವರುತ್ತಾರೆ. ಶಾಲೆಗೆ ಹೋಗುತ್ತಿದ್ದ ಕಾಲದಲ್ಲಿ ಮೇಷ್ಟ್ರು ಎದುರಿಗೆ ನಿಂತುಕೊಂಡು ಬೆತ್ತವನ್ನು ಹಿಡಿದು ಪ್ರಶ್ನೆ ಕೇಳುತ್ತಿದ್ದರೆ ಆಗಲೂ ಬೆವರಿದ್ದಿದೆ. ಆದರೆ ಎಂದಾದರೂ ಯೋಚಿಸಿದ್ದೀರಾ, ಆತಂಕ ಭಯವಾದಾಗ ಬೆವರು ಏಕೆ ಬರುತ್ತದೆ ಎಂದು? ಅದಕ್ಕೆ ಉತ್ತರವು ಇಲ್ಲಿಯೇ ಇದೆ. ಆ ಸಮಯದಲ್ಲಿ ಬೆವರು ಬರುವುದು ಸುತ್ತಲಿನ ಜನರಿಗೆ ಯಾವ ವಿಚಾರದಲ್ಲಿ ಆತಂಕ ಪಡಿಸುತ್ತಿರುತ್ತದೆ ಅದರ ಬಗ್ಗೆ ಎಚ್ಚರಿಕೆ ಗಂಟೆಯ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಅದರ ಜೊತೆಗೆ ನಾವು ಆತಂಕದಲ್ಲಿ ಬೆವರಿದವರ ವಾಸನೆಯನ್ನು ಮೂಸಿದಾಗ ಅದು ಮೆದುಳಿನಲ್ಲಿರುವ ಕೆಲವು ಭಾಗಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಮುಂಬರುವ ಭಾವನಾತ್ಮಕ ಸಾಮಾಜಿಕವಾಗಿ ಆ ಕ್ಷಣವನ್ನು ನಿಭಾಯಿಸಲು ಸಹಕರಿಸುತ್ತದೆ ಎಂದು ಹೇಳಲಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.